ತಾಲೂಕಿನ ಸಿಪಿಎಂ ಪಕ್ಷದ ಅಧ್ಯಯನ ಶಿಬಿರವನ್ನು ಹಿತೈಷಿಗಳ ಮತ್ತು ಏನು ಹಳೆ ಪಕ್ಷ ಸದಸ್ಯರಿಗೆ ಒಂದು ಸ್ಟಡಿ ಕ್ಲಾಸ್ ತರಬೇತಿ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಪ್ರಧಾನ ಕಾರ್ಯದರ್ಶಿಗಳಾದ ಕಮ್ರೇಡ್ ಪ್ರಕಾಶ್ ಅವರು ಆಗಮಿಸಿ ನಮ್ಮ ಒಂದು ತರಗತಿಗೆ, ಏನು ಹಿತೈಷಿಗಳ ಮತ್ತು ತರಗತಿಗೆ ಉಪನ್ಯಾಸ ನೀಡಿದರು. ಅದೇ ರೀತಿ ನಮ್ಮ ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರು ಹಾಗೂ ನಮ್ಮ ತಾಲೂಕಿನ ಉಸ್ತುವಾರಿಗಳಾದ ಕಾಮ್ರೇಡ್ ಗೀತಾ ಮತ್ತೆ ಕಾಮ್ರೇಡ್ ನವೀನ್ ಅವರು ಸಹ ಈ ಒಂದು ತರಬೇತಿ ಶಿಬಿರ ಆಗಮಿಸಿ ನಮ್ಮ ಸದಸ್ಯರಿಗೆ ಮತ್ತು ಹಿತೈಷಿಗಳಿಗೆ ಪಕ್ಷದ ಬಗ್ಗೆ, ಪಕ್ಷದ ಸಂಘಟನೆ ಬಗ್ಗೆ ಹಲವಾರು ವಿಷಯ ತಿಳಿಸಿದ್ರು. ಆದ್ದರಿಂದ ಏನು ನಮ್ಮ ರಾಜ್ಯ ನಾಯಕರು ನಮ್ಮ ಪ್ರಧಾನ ಕಾರ್ಯದರ್ಶಿ ಮುಳಬಾಗಿಲಿಗೆ ಬಂದರು ಅನ್ನೋ ದೃಷ್ಟಿಯಿಂದ ನಾವು ಇದೇ ತಿಂಗಳು 12ನೇ ತಾರೀಕು ಅಖಿಲ ಭಾರತ ಮುಷ್ಕರ ಇದೆ, ಕಾರ್ಮಿಕರ ಸಂಘಟನೆ ಮುಷ್ಕರ ಇದೆ. ಆ ಮುಷ್ಕರದ ಬಗ್ಗೆ ಮತ್ತು ಪ್ರಸಕ್ತ ರಾಜಕೀಯದ ಬಗ್ಗೆ ಒಂದು ಪ್ರೆಸ್ ಮೀಟ್ ಕೊಡಬೇಕು ಅಂತ ನಮ್ಮ ಕಾರ್ಯದರ್ಶಿ ಅವ್ರ ಜೊತೆ ಮಾತಾಡಿದಾಗ, ಆಯ್ತಪ್ಪ, ಆಯ್ತು ಮಾಡ್ಬೋದು ಅಂತ ಹೇಳಿದ್ರು. ಅದೇ ರೀತಿ ನಿಮ್ಮನ್ನ ಆಹ್ವಾನಿಸಿದ್ದೀವಿ. ಅದಕ್ಕೆ ನಿಮ್ಗೆಲ್ಲ ಒಂದು ಆಹ್ವಾನ ನೀಡ್ತೀವಿ, ಸ್ವಾಗತ ಸ್ವಾಗತ ಮಾಡ್ತಾ ಇದ್ವಿ. ಈಗ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾಮ್ರೇಡ್ ಪ್ರಕಾಶ್ ಅವರು ಸಾರ್ವತ್ರಿಕ ಮುಷ್ಕರದ ಬಗ್ಗೆ ಮಾತಾಡ್ತಾರೆ.